ಅಮೂಲ್ ವೈಶು ಅಂತ ಹೇಳ್ಬಿಟ್ಟು ಪಕ್ಕಾ ದೀಪಣ್ಣನ ಅಭಿಮಾನಿ. ಆದರೆ ಅಪ್ಪು ಬಾಸ್ನ ದೇವ್ರಂತ ಪೂಜೆ ಮಾಡೋರು. ಪ್ರತಿಯೊಂದು ಇದರಲ್ಲಿ ಇರ್ತೀನಿ, ತುಂಬ ಸಮಾಧಾನದಲ್ಲೇ ಹೇಳ್ತೀನಿ. ಕಾರಣ ಇಷ್ಟೇ, ರೀಸೆಂಟಾಗಿ ಇಲ್ಲೊಂದು ಟ್ಯಾಟೂ ಹಾಕಿದ್ದೀನಿ ಯುವ ಸರ್ದು. ಪವರ್ ಸ್ಟಾರ್ ಆದಮೇಲೆ ನೆಕ್ಸ್ಟ್ ಒಂದು ನಮ್ಮ, ಯಾಕಂದರೆ ನಾವು ತುಂಬ ರಿಸ್ಟ್ರಿಕ್ಷನ್ ಫ್ಯಾಮಿಲಿ, ನಮ್ಮ ಮನೇಲೆಲ್ಲ ಇದು ಹಾಕಿದ್ಮೇಲೆ ಎಂಟ್ರಿನೇ ಕೊಟ್ಟಿಲ್ಲ ಆ್ಯಕ್ಚುಲಿ. ಆದರೆ ಪವರ್ ಸ್ಟಾರ್ದು ಅಂದ ತಕ್ಷಣ ನಮ್ಮ ಮನೇಲಿ ಬಿಟ್ಟರು. ಅದಾದಮೇಲೆ ರೀಸೆಂಟಾಗಿ ನಾನು ಡೇ ಡೇಟ್ ಹಾಕಿದ್ದೀನಿ ಇಪ್ಪತ್ತ್ಮೂರನೇ ತಾರೀಕು, ಅದು ಬಂದ್ಬಿಟ್ಟು ಅವ್ರು ಲಾಂಚ್ ಆಗಿರೋ ದಿನ. ಓಕೆ, ಬಟ್ ಇಷ್ಟೆಲ್ಲ ಕಾರಣ ಐತೆ. ನಾನು ನಡ್ಕೊಂಡು ಹೋಗ್ಬೇಕಂದ್ರೆ ಎಷ್ಟೋ ಮಂದಿ ರೇಗಿಸ್ಕೊಂಡು, ಏ ಯಾರೋ ಒಂದಿನ ಬರೋ ಫಿಲಮ್ಗೆಲ್ಲ ಟ್ಯಾಟೂ ಹಾಕೊಂಡು ಇವನು ಯಾರೋ ಯಾರೋ ಅಂತ. ಖಂಡಿತವಾಗಿಯೂ ನಾನು ಹೇಳ್ತಾ ಇದ್ದೀನಿ, ನಾನು ಯಾವುದೇ ಟ್ಯಾಟೂ ಹಾಕಿರೋದು ಒಂದಿನ ಅವ್ರ ಫಿಲಮ್ ಆಗುತ್ತಂತಲ್ಲ, ಅವರ ಸಿಂಪ್ಲಿಸಿಟಿಗೆ. ಅವತ್ತು ಹದಿನೇಳನೇ ತಾರೀಕು ಅಪ್ಪು ಸರ್ದು ಬರ್ತ್ಡೇ, ಅವ್ರ ದೇವಸ್ಥಾನಕ್ಕೆ ಹೋಗಿದ್ವಿ. ಆ ದೇವಸ್ಥಾನದಲ್ಲಿ ಅನ್ನ ಸರ್ಪ ಸಂತರ್ಪಣೆ ಆಗ್ತಾಯಿತ್ತು. ನಾನು ಬಡಿಸ್ತಾ ಇದ್ದೆ. ಒಂದು ಕರೆಕ್ಟಾಗಿ ಒಂದು ಎರಡು ಅವರ್ ನಾನು ಬಡಿಸ್ತಾನೆ ಇದ್ದೆ, ಕಂಟಿನ್ಯೂ ಬಡಿಸ್ತಾ ಇದ್ದೆ. ಜನ ತುಂಬ ಹಸ್ತಾ ಇದ್ರು, ಆ ಪೀಸ್ ಹಾಕಿ ಅದು ಇದು ಅಂತೆಲ್ಲ ಮಾತಾಡ್ತಾ ಇದ್ರು. ಅವಾಗ ಬಾಸ್ ಹಿಂದ್ಗಡೆಯಿಂದ ಬಂದರು ಯುವ ಅವರು, ಹಿಂಗೆ ನೋಡ್ಬಿಟ್ಟು ಏ ಹಾಕಪ್ಪ ಹಾಕಪ್ಪ ಹಿಂಗೆ ಇಟ್ಕೊಂಡು ಆ ಎಷ್ಟು ಸಿಂಪಲ್ ರೀ, ಆ ಥರ ಸಿಂಪ್ಲಿಸಿಟಿ, ದೊಡ್ಡ ಮನೆ ಆಗ್ಬಿಟ್ಟು ಆ ಥರ ಎಲ್ಲ ಬರೋದು ಅದು ಅಲ್ಲ. ಆಮೇಲೆ ಸಿನಿಮಾ ಬಗ್ಗೆ ಹಾಗಂತ ಹೇಳ್ಬಿಟ್ಟು ಅವ್ರನ್ನ ಹೊಗಳ್ತಾ ಇದ್ರೆ ಫಿಲಮ್ ಒಂದು ವಿಷಯನೂ ಮಾತಾಡಲೇಬೇಕಲ್ವಾ. ಅಪ್ಪು ಸರ್ ಬಂದ್ಬಿಟ್ಟು ಡ್ಯಾನ್ಸ್ಗೆ ಟ್ರೇಡ್ ಮಾರ್ಕ್ ಆಗ್ಬಿಟ್ಟು ಹೋದ್ರು. ಇವತ್ತು ಯುವ ಸರ್ ಫೈಟ್ಗೆ ಟ್ರೇಡ್ ಮಾರ್ಕು. ನಾನು ಯಾರನ್ನೂ ದುಶ್ಮನ್ ಅಲ್ಲ. ಆಮೇಲೆ ಯಾರೋ ಅವ್ರ ಅಭಿಮಾನಿ ಅಂತ ಹೇಳ್ಕೊಂಡು ಇವ್ರನ್ನ ತುಂಬ ರ್ಯಾಗ್ ಮಾಡ್ತಾ ಇದ್ರಲ್ಲ, ಅವ್ರಿಗೊಂದು ಮಾತು ಹೇಳ್ತೀನಿ, ನೀವು ದರ್ಶನ್ ಸರ್ ಅಭಿಮಾನಿ ಆಗೋಕೆ ಸಾಧ್ಯನೇ ಇಲ್ಲ. ಅಕಸ್ಮಾತ್ ನೀವು ಆಗಿದ್ದಿದ್ರೆ ಅವ್ರನ್ನ ಈ ಥರ ಎಲ್ಲ ಟ್ರೋಲೇ ಮಾಡ್ತಾ ಇರಲಿಲ್ಲ. ಯಾಕಂತ ಹೇಳ್ತೀನಿ ಕೇಳಿ. ಇದೇ ದರ್ಶನ್ ಸರು, ಇದೇ ಯುವ ಸರ್ ಫಿಲಮ್ದು ಶೂಟಿಂಗ್ ಟೈಮಲ್ಲಿ ಬಂದ್ಬಿಟ್ಟು ಆ ಶೂಟಿಂಗ್ ಸ್ಪಾಟಿಗೆ ಬಂದ್ಬಿಟ್ಟು ವಿಶ್ ಮಾಡಿಬಿಟ್ಟು ಹೋಗಿದ್ದಾರೆ. ದರ್ಶನ್ ಸರ್ ಅಭಿಮಾನಿ ಆಗಿದ್ರೆ ನೀವೇನಕ್ಕೆ ಅವ್ರ ಬಗ್ಗೆ ಟ್ರೋಲ್ ಮಾಡ್ತಾ ಇದ್ರಿ? The Appu sir ನಿಮ್ಗೆ ಏನ್ರಯ್ಯ ಮಾಡಿದ್ರು, ಏನ್ರಯ್ಯ ಮಾಡಿದ್ರು? ನಿಮ್ಮ ಮನೇದು ಏನಾದ್ರು ಕಿತ್ಕೊಂಡು ಹೋದ್ರಾ? ಇಲ್ಲ ನಿಮ್ಗೆ ಏನಾದ್ರು ಅವ್ರಿಗೆ ಅದು ಮಾಡಿ ಇದು ಮಾಡಿ ಏನಾದ್ರು ಹೇಳಿದ್ರ? ಅಪ್ಪು ಸರ್ ಇರುವಷ್ಟು ದಿನನೂ ಇನ್ನೊಬ್ಬನ್ ಗೊತ್ತಾಗದಂಗೆ ಹೆಲ್ಪ್ ಮಾಡ್ಕೊಂಡು ಹೋದ್ರೆ ನೀವು ಬಂದ್ಬಿಟ್ಟು ಅವ್ರನ್ನ ಯಾಕೆ ಟ್ರೋಲ್ ಮಾಡ್ತಾ ಇದ್ದೀರಾ? ಏನ್ ಮಾಡಿದ್ರಂತ ಒಂದು ಕಾರಣ ಕೊಡಿ. ಆ ವಂಶ ಈ ವಂಶ, ಆ ವಂಶ ಯಾವತ್ತಿದ್ರು ರಾಜವಂಶನೇ. ಅರ್ಥ ಆಗ್ತಾ ಇದೆಯಾ? ಇನ್ನೊಂದ್ಸಲ ಹೇಳೋದ್ ಕೇಳಿ, ರಾಜವಂಶ ಯಾವತ್ತಿದ್ರು ರಾಜವಂಶನೇ. ಇದ ಇಷ್ಟೆಲ್ಲ ಹೇಳಕ್ ಕಾರಣ ಐತೆ ತುಂಬ. ಅವರು ಯಾರು ಅಂತಾನು ಹೇಳ್ತೀನಿ ನಾನು, ಅದನ್ನ ಸ್ವಲ್ಪ ಖಂಡಿತವಾಗಿ ಯಾರಂತ ನೋಡಿದ್ದೀನಿ. ಬೇರೆ ಇಂಡಸ್ಟ್ರಿಯಿಂದ ಬೇರೆ ಇಂಡಸ್ಟ್ರಿಯವರು ಸ್ವಲ್ಪ ಕಾಸು ಕೊಟ್ಬಿಟ್ಟು ಒಂದು ಹತ್ತು ಹದಿನೈದು ಮಂದಿನ ಇಲ್ಲಿ ಸೆಟ್ ಮಾಡಿದ್ದಾರೆ. ಅವರು ಸುಮ್ಮನೆ ಡಿ ಬಾಸ್ ಅಂತ ಹೇಳ್ಬಿಟ್ಟು ಸುಮ್ಮನೆ ಕನ್ನಡ ಇಂಡಸ್ಟ್ರಿ ಹೆಸರು ಹಾಳು ಮಾಡ್ಬೇಕಂದ್ರೆ ಇಷ್ಟೆಲ್ಲ ಮಾಡ್ತಾ ಇದ್ದಾರೆ. ಸಿಗ್ರಿ ಎದುರುಗಡೆ ಒಂದಿನ ಅವತ್ತು ಮಾಡ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.